Mahesha Mahesha, Suresha ಸಿಕ್ಕಿದ್ನ?
ಸಿಕ್ಕಿದ್ದು ಆಯ್ತು, ಅವನ ಕಥೆಯನ್ನ ಮುಗಿಸಿದ್ದು ಆಯ್ತು.
ಒಳ್ಳೆ ಒಳ್ಳೆ ಕೆಲಸ ಮಾಡಿದೆ. ಅಂಥವ್ರು ಭೂಮಿ ಮೇಲೆ ಸರಿಯಾದ ಕೆಲಸ ಮಾಡಿದೆ. ಆ ಸಾಯು ಮೊದಲು ಮೇಲೆ ಏನಾದ್ರು ಚಾಡಿ ಹೇಳಿರ್ಬೇಕಲ್ಲ
ಚಾಡಿ ಏನು ಹೇಳಿಲ್ಲ, ಸತ್ಯ ಘಟನೆಯನ್ನ ಬಿಚ್ಚಿ ಹೇಳ್ದ.
ಅವನು. ನನ್ನ ಮೇಲೆ ಸಿಟ್ಟಿಗೆ ಏನೇನೋ ಹೇಳಿರ್ಬೇಕು ನಿನ್ಗೆ, ನನ್ನ ಮೇಲೆ ಸಿಟ್ಟಿಗೆ.
ಹ್ಮ್ ಅವನು ನಿನ್ನ ಮೇಲಿನ ಸಿಟ್ಟಿಗೆ ಹೇಳಲಿಲ್ಲ, ನಡೆದ ವಿಷಯವನ್ನ ಸತ್ಯವಾಗಿ ಹೇಳ್ದ.
ಇಲ್ಲ, ಅವನು ಹೇಳಿದೆಲ್ಲ ಸುಳ್ಳು, ಅದನ್ನೆಲ್ಲ ನಂಬೇಡ ನೀನು, ಎಲ್ಲ ಸುಳ್ಳು.
ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಪ್ಪ, ಚೆನ್ನಾಗಿ ಗೊತ್ತು. ಅಲ್ಲ, ನಿನ್ನ ಕಾಮತೃಷೆಯನ್ನ ಇಂಗಿಸ್ಕೊಳ್ಳೋದಕ್ಕೆ ಹೆಂಡತಿಯೇ ಬೇಕಾಯ್ತ. ಆವತ್ತು ಒತ್ತಾಯ ಮಾಡಿ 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 ನನ್ನನ್ನು ಮದುವೆ ಮಾಡಿಸಿದ್ರು. ಇದೇ ಕಾರಣಕ್ಕ ಹ್ಮ್ ಇದೇ ಕಾರಣಕ್ಕ ನನ್ನನ್ನು ಒತ್ತಾಯ ಮಾಡಿ ಮದುವೆ ಮಾಡಿಸಿದ್ದು. ಅವತ್ತು ನನಗೆ ಇಂಥ ಕಾಮತನದ ಸ್ವಾರ್ಥ ಇದೆ ಅಂತ ಹೇಳಿದ್ರೆ ನಾನ್ ಕಟ್ಟೋ ತಾಳಿ ಬದಲು ಆ ತಾಳಿಯನ್ನ ನಿಮ್ಮ ಕೈಯಿಂದಲೇ ಕಟ್ತಿದ್ದ. ಯಾಕಪ್ಪ ನನಗೆ ಮೋಸ ಮಾಡಿದ್ರಿ?
ಮಹೇಶ, ಮಹೇಶ, ನನ್ನಿಂದ ನನ್ನಿಂದ ತಪ್ಪ ನನ್ನಿಂದ ತಪ್ಪಾಗೋಯ್ತು. ನೋಡು, ಈ ನಿನ್ನ ಅಪ್ಪನ್ನ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ಏನೋ ಕ್ಷಮಿಸ್ಬಿಡು.
ನಿಮ್ಮಂಥವರಿಗೆ ಕ್ಷಮಿಸ್ಬಿಟ್ರೆ ಆ ಪರಶಿವ ಕೂಡ ನನ್ನನ್ನ. ಅಪ್ಪಾಜಿ, ನೀನು ನನ್ನ ಮಡದಿಯನ್ನ ಮೋಹಿಸಿದೆ ಅಂತ ನಾನು ಪಶ್ಚಾತ್ತಾಪ ಪಡ್ತಿಲ್ಲಪ್ಪ. ಯಾಕಂತ ಕೇಳಿದರೆ ಆ ನನ್ನ ಮಡದಿಯನ್ನ ನಿನ್ನ ಸತಿಯನ್ನಾಗಿಸಿ ಅವಳನ್ನ ನಾನು ತಾಯಿ ಅಂತ ಸ್ವೀಕರಿಸ ಆದ್ರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದ ನನ್ನ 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 ಗೆಳೆಯನನ್ನ ನನ್ನ ಕೈಯಾರೆ ಕೊಲ್ಸಿದಿರಲ್ಲ. ನನ್ನ ಗೆಳೆಯನನ್ನ ನನ್ನ ಕೈಯಿಂದಲೇ ಕೊಲ್ಲಿಸಿದಿರಲ್ಲ, ಅದಕ್ಕೆ ನಿಮ್ಗೆ ತಕ್ಕ ಶಿಕ್ಷೆ ಆಗ್ಲೇಬೇಕಪ್ಪ, ಶಿಕ್ಷೆ ಆಗ್ಲೇಬೇಕು.
ಮಹೇಶ, ಮಹೇಶ ನೋಡು, ಕಾಲು ಹಿಡ್ಕೊಳ್ತೇನೆ, ನಿನ್ ಕಾಲು ಹಿಡ್ಕೊಳ್ತೇನೆ, ನನ್ನನ್ನು ಕ್ಷಮಿಸೋ ಮಗ, ನನ್ನನ್ನು ಕ್ಷಮಿಸೋ ಮಹೇಶ, ಮಹೇಶ, ಮಹೇಶ.
ಕ್ಷಮೆನಾ? ನಿಮ್ಮನ್ನ ಕ್ಷಮಿಸ್ಬಿಟ್ರೆ ಆ ನನ್ನ ಮಿತ್ರ ಇಲ್ಲ, ಅವನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಹೇಳಿದ್ರೆ ಸಾಯ್ಲೇಬೇಕಪ್ಪ, ನೀವು ಸಾಯಲೇಬೇಕು.
ಕಾಲು ಹೋತು, ಕಾಲು ಹೋತು,
ಕಾಲು ಹೋಯ್ತು ಅಂತ ಕುರ್ಚಿ ಹಾಕೊಂಡೇ ಕೂತ್ಕತ್ತಿಲ್ಲ ಮರ ಅಪ್ಪಯ್ಯ.
ಕಾಲು ಹೋತು.
ಮಹೇಶ ಹೊಡುದು ಹೊಡಿತಾ ಇದ್ದೆ, ಕಾಲಿಗೆ ಯಾಕೆ ಹೊಡೆದ? ಹೊಡೆ ಗುಂಡಿಗೆ
ಒಟ್ಟು ನಾ ಎಂತು ಮಾಡ್ತೀನಿ, ಒಟ್ಟು ನೀನು ಅಪ್ಪನೇ ಮಾಡತ್ತೆ. ನಾ ಎಂತು ಮಾಡ್ತೀನಿ ಹೇಳ ಮಾಡಿ ಹೇಳ.
ಹೊಡಿಯ ಮತ್ತೆ.
ನಾನೇ ನಾ ಎಂತು ಮಾಡಿದ್ದೀನಿ, ಅಪ್ಪನೇ ಮಾಡೋದು. ನಾ ಎಂತು ಮಾಡ್ತೀನಿ
ಶಾಸ್ತ್ರಿಗಳೇ ಹೇಳಿ,
ಎಂತ
ಪುಷ್ಪ ಎಲ್ಲಿದ್ದಾಳೆ ಹೇಳಿ.
ದೇವರೇ ನಂಗೆ ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ. ಒಟ್ಟು ದಿನ ಅಪ್ಪನೇ ಕೇಳು.
ಶಾಸ್ತ್ರಿಗಳೇ ನಿಜ ಹೇಳಿ,
ಪಪ್ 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 ಪಪ್.
ಪುಷ್ಪ ಎಲ್ಲಿ ಹೇಳಿ.
ಅವಳು ಬಸವಣ್ಣ ಸಂಗಡ ತೋಟದ ಮನೆ ಕಡೆ ಇರ್ಬೇಕು, ನಂಗೆ ಗೊತ್ತಿಲ್ಲ. ಏ ಎಲ್ಲಿದ್ದ ಅವಳು ಎಲ್ಲಿದ್ದ?
ಅಪ್ಪಯ್ಯ ಸುಳ್ಳು ಹೇಳಿದ್ರೆ ಹಾಕಿ ಗುಂಡ.
ನಿಜವಾಗಿಯೂ ನಿಮ್ಗೆ ಗೊತ್ತಿಲ್ವಾ?
ಸುಳ್ಳು
ನಿಜ ಹೇಳಿ,
ಕರೆ ಹೇಳ ಮರ ಅಪ್ಪಯ್ಯ.
ಹೇಳಿ.
ಇಲ್ಲ ಮಹೇಶ,
ಪುಷ್ಪ ಬಸವಯ್ಯ ಎಲ್ಲಿದ್ದಾರಂತ ಹೇಳಿ.
ಇಲ್ಲ ಮಹೇಶ, ನನ್ಗೆ ಗೊತ್ತಿಲ್ಲ ಮಹೇಶ, ಗೊತ್ತಿಲ್ಲ ನನಗೆ. ಗೊತ್ತಿದ್ದಷ್ಟನ್ನು ಹೇಳಿದ್ದೇನೆ, ನನ್ನಿಂದ ತಪ್ಪಾಗಿದೆ ಮಹೇಶ. ಮಹೇಶ, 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 ಇಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಮಹೇಶ.
ಆ ಅವನ್ಗಾಕೋ
ನನ್ನ ಮಿತ್ರನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನೀನು ಸಾಯ್ಲೇಬೇಕಪ್ಪ, ನೀನು ಸಾಯ್ಲೇಬೇಕು.
ಮಹೇಶ, ನನ್ನ ನನ್ನ ಉಳಿಸೋ ಮಹೇಶ,
ನಿನ್ನಂತ ನೀಚರು ಈ ಪ್ರಪಂಚದಲ್ಲಿ ಬದುಕಿರಬಾರ್ದು.
ಒಂದ್ಸರಿ ತಾಳ್ಮೆ ತಗೊಳ್ಳೋ, ನೀ ಅಪ್ಪನ್ನ ಅಪ್ಪನ್ನ ಕ್ಷಮೆ ಮಾಡೋ,
ತಾಳ್ಮೆ,
ಹಾಕೋ.
ಕ್ಷಮಿಸುವಂತ ತಪ್ಪು ಮಾಡಿದ್ರೆ ನಿನ್ನನ್ನ ಕ್ಷಮಿಸ್ಬಿಡ್ತಿದ್ದೆ.
ಕ್ಷಮೆ ಮಾಡು.
ನಿನ್ನಂಥವ್ರು ಈ ಭೂಮಿ ಮೇಲೆ ಬದುಕಿರಬಾರ್ದಪ್ಪ, ಬದುಕ. ಪುಷ್ಪ, ಪುಷ್ಪ,
ಪುಷ್ಪವ, ನಿನ್ನ ಕೂದಲು ಎಳಿ ಕೊಂಕದ ಹಾಗೆ ನಿನ್ನ ನಾನು ನೋಡ್ಕೊಂಡಿದ್ನಲ್ಲವ, ಕೊನೆಗೂ ಗುಂಡೆ ಏಟಿಗೆ ಬಲಿಯಾದಿಯೇನವಾ, ಗುಂಡೆ ಏಟಿಗೆ ಬಲಿಯಾದೆಯ.
ಪುಷ್ಪವ,
ನನ್ ಮಗುನ್ ಕೊಡು ಬಸವಯ್ಯ, ನನ್ ಮಗುನ್ ಕೊಡು.
ತಗೊಳವ ತಾಯಿ, ತಗೊಳವ ತಾಯಿ.
ಕಂದ ನೋಡಿ, ಖಂಡಿತವಾಗ್ಲೂ ನಾನು ಉಳಿಲಾರೆ. ನನ್ನ ನನ್ನ ಈ ಮಗುನ ಜೋಪಾನ ಮಾಡುವ ಭಾರ ನಿಮ್ಮ.
ಪುಷ್ಪವ,
ಬಿಡವ್ವ.
ಇಷ್ಟು ದಿವಸ ನಾನು ಪಟ್ಟಂತ ಪ್ರಯತ್ನ ನೀರಲ್ಲಿ ಹೋಮ ಮಾಡಿದಂಗೆ ಆಯ್ತಲ್ಲವ.
ಪುಷ್ಪ, ನಿನ್ನ ಮತ್ತು ಸುರೇಶನ ಪವಿತ್ರ ಪ್ರೀತಿಯಲ್ಲಿ ನಾನೇ ಬಿರುಗಾಳಿಯಾಗ್ಬಿಟ್ಟೆ. ಆದ್ರೆ ಏನ್ ಮಾಡಿ, ನಾನು ನಿನ್ನನ್ನ ಮದುವೆ ಆಗ್ಬೇಕನ್ನೋ ಉದ್ದೇಶ ನನಗೆ ಇರ್ಲಿಲ್ಲ. ಆದ್ರೆ ವಿಧಿ ಲಿಖಿತ, ನಿನ್ನ ಕೊರಳಿಗೆ ನಾನು ಮಾಂಗಲ್ಯ ಕಟ್ಟದೆ ನಿಜ, ಆದ್ರೆ ನೀ ನನಗೆ ಮಡದಿ ಆಗ್ಲೇ ಇಲ್ಲ. ಪುಷ್ಪ, ಇವತ್ತು ನೀನು ಈ ನನ್ನ ತಂದೆ ಕೊಟ್ಟ ಮಗುವಿಗೆ ಜನ್ಮ ಕೊಟ್ಟು ನನಗೆ ತಾಯಿಯಾಗಿ ಬಿಟ್ಟೆ ಕಣವ, ನೀ ನನಗೆ ತಾಯಿಯಾಗಿ ಬಿಟ್ಟೆ. ಆದ್ರೆ ಆದ್ರೆ ತಾಯಿಗೆ ಗುಂಡಿಟ್ಟು ಮಾತೆಯ ಹತ್ಯೆಯ ದೋಷವನ್ನ ನಾನ್ ಪಡೆದೆ ತಾಯಿ. ತಾಯಿಯನ್ನೇ ಗುಡ್ಡಕ್ಕೆ ಕೊಲ್ಲುವಂತ ಈ ಪಾಪಿ ಮಗ ಬಿಡವ ನಾನು, ಪಾಪಿ ಮಗ. ಕ್ಷಮಿಸ್ಬಿಡವ ನನ್ನನ್ನ, ಕ್ಷಮಿಸ್ಬಿಡು. ಅವ್ವ, ಜೀವನವನ್ನ ಸರ್ವನಾಶ ಮಾಡಿದಕ್ಕೆ ಕಾರಣೀಕರ್ತನಾದ ಈ ಪಾಪಿಯನ್ನ ನಾನು ಸುಮ್ಮನೆ ಬಿಟ್ಟು ನನ್ನ ಮಿತ್ರನ ಆತ್ಮಕ್ಕೆ ಮೊದಲು ಶಾಂತಿ ಸಿಗಬೇಕು.
ಮಹೇಶ, ಮಹೇಶ, ಬೇಡ.
ಇಲ್ಲ, ಅದಕ್ಕೆ
ಮಹೇಶ, ತಾಳ್ಮೆ ತಗೋ. ಪ್ರಳಯ ಕಾಲದ ರಣಭೈವರನವರಾಗಬೇಡ.
ಬಸವಯ್ಯ, ಇನ್ನೆಲ್ಲಿಯ ತಾಳ್ಮೆ ಬಸವಯ್ಯ, ಇನ್ನೆಲ್ಲಿಯ ತಾಳ್ಮೆ. ನೋಡಿದೆಯಲ್ಲ ಬಸವಯ್ಯ, ಈ ನೀಚ ತಂದೆಯಿಂದ ನಡೆದಂತ ಈ ಪಾಪಿ ಕೃತ್ಯಗಳನ್ನ, ಇದರಿಂದಾಗಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ನನ್ನ ಗೆಳೆಯನನ್ನ ಕಳ್ಕೊಂಡೆ, ನನ್ನ ತಾಯಿಯನ್ನ ಕಳ್ಕೊಂಡೆ. ಬಸವಯ್ಯ, ನಾನು ನಿನ್ನ ಹತ್ರ ಒಂದ್ ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀಯೇನು ಬಸವಯ್ಯ?
ದಣಿ, ನೀವು ಹೋಗ್ಬಿಟ್ರ ದಣಿ, ನೀವು ಹೋಗ್ಬಿಟ್ರ.
ಬಸವಯ್ಯ, ನನ್ನೊಂದು ಮಾತು ನಡ್ಸ್ಕೊಡ್ತೀಯಾ?
ಚಿಕ್ಕದಡೇರ, ಏನು ಅಂತ ಹೇಳಿ, ನನ್ನ ಕಡೆಯಿಂದ ಆಗುವುದಾದ್ರೆ ಆ ಭಗವಂತನ ಸಾಕ್ಷಿಯಾಗಿಯೂ ನಡೆಸಿಕೊಡ್ತೇನೆ. ಏನು ಅಂತ ಹೇಳಿ.
ತೆಗೆದುಕೊಳ್ಳಿ ಬಸವಯ್ಯ, ನನ್ನ ತಮ್ಮನ್ನ. ನೋಡಿ ಬಸವಯ್ಯ, ಇನ್ನು ಮುಂದೆ ಇವನಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ಬಸವಯ್ಯ, ಎಲ್ಲ ನೀವೇ. ಅದಕ್ಕಾಗಿ ಒಂದ್ ನಿಮಿಷ ತಾಳು ಬಂದೆ. ಎತ್ಕೋ ಬಸವಯ್ಯ, ಇದೇನ್ ಗೊತ್ತಾ? ನಮ್ಮನೆ ಎಲ್ಲ ಆಸ್ತಿ ಪತ್ರ ಇದು ನನ್ನ ತಮ್ಮನಿಗೆ ಸೇರ್ಬೇಕಾದದ್ದು. ನೋಡು, ಅವನನ್ನ ಜೋಪಾನ ಮಾಡಿ ಒಳ್ಳೆ ಶಿಕ್ಷಣ ಕೊಡಿಸಿ ಈ ಮನೆಯ ಯಜಮಾನನಾಗಿ ಮಾಡೋದು ನಿನ್ನ ಕರ್ತವ್ಯ. ಬಸವಯ್ಯ, ಅದು ನಿನ್ನ ಕರ್ತವ್ಯ.
ಇದೇನು ಚಿಕ್ಕದಡೆ, ಏನ್ ಮಾಡ್ತಾ ಇದ್ದೀರಾ ನೀವು? ಈಗ ಎಲ್ಲಿಗೆ ಹೋಗ್ತೀರಾ? ಎಲ್ಲಿಗೆ ಹೋಗ್ತೀರಾ ದಣಿ?
ಬಸವಯ್ಯ,
ಮಿಲಿಟ್ರಿಗೆ ಹೋಗ್ತೀರಾ?
ಬಸವಯ್ಯ,
ಮತ್ತೆ ಮಿಲಿಟ್ರಿಗೆ ಹೋಗ್ತೀರಾ?
ಏ ಬಸವಯ್ಯ, ಮಿಲಿಟರಿಗಿಂತ ಆ ನನ್ನ ಪ್ರಾಣ ಸ್ನೇಹಿತನ ಜೊತೆ ಹೋಗ್ತೀನಿ.
ಅಯ್ಯೋ
ಅವನ ಜೊತೆಲೇ ನಾನಿರ್ಬೇಕು.
ಚಿಕ್ಕ ದಣಿಗ,
ಆ ನನ್ನ ಪ್ರಾಣ ಸ್ನೇಹಿತನ ಸಾವಿಗೆ ನಾನೇ ಕಾರಣಕರ್ತನಾಗಿದ್ದೆ. ಆದ್ರೆ ಅಲ್ಲಿ ಅವನು ಒಬ್ನೇ ಇರ್ತಾನೆ, ಒಬ್ನೇ ಇರ್ತಾನೆ ಬಸವಯ್ಯ, ಒಬ್ನೇ ಇರ್ತಾನೆ. ಅವನು ಒಂಟಿ ಆಗ್ಬಿಟ್ರೆ ತುಂಬಾ ಬೇಜಾರ್ ಮಾಡ್ಕೊಳ್ತಾನೆ ರುದ್ರ. ಬಸವಯ್ಯ, ಅವನು ಬೇಜಾರ್ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ರೆ ನಾನು ಅವನ ಜೊತೆಲೇ ಇರ್ಬೇಕಲ್ವಾ? ಅವನ ಜೊತೆಲೇ ನಾನು ಇರ್ಬೇಕಲ್ವಾ
ಯಾಕೆ ಹೀಗ್ ಮಾತಾಡ್ತೀರಿ ದಣಿ?
ಬಸವಯ್ಯ? ಆ ನನ್ನ ಮಿತ್ರ ನನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಬಸವಯ್ಯ, ಇಲ್ಲ.
ದಣಿ ದಣಿ
ಅದಕ್ಕಾಗಿ ನಾನು ಅವನ ಜೊತೆಗೆ ಆದಷ್ಟು ಬೇಗ ಹೋಗ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ ರುದ್ರ, ಕ್ಷಮಿಸ್ಬಿಡು, ಕ್ಷಮಿಸ್ಬಿಡ ಬಸವಯ್ಯ, ಕ್ಷಮಿಸ್ಬಿಡು.
ದಣಿ ದಣಿ, ಯಾಕೆ ಹೀಗ್ ಮಾಡ್ತೀರಿ
ಅಲ್ಲ ನೋಡು ಬಸವಯ್ಯ, ನನ್ನ ಮಿತ್ರ ಸುರೇಶ ನನ್ನನ್ನ ಕರೀತಾ ಇದ್ದಾನೆ. ನಾನು ನಾನು ಅವನ ಜೊತೆಗೆ ಹೋಗ್ಬೇಕಲ್ವಾ?
ದಣಿ?
ನಾನು ಬರ್ತೀನಿ, ನಾನು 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 ಬರ್ತೀನಿ ಬಸವಯ್ಯ, ನಾನು ಬರ್ತೀನಿ, ನಾನು ಬರ್ತೀನಿ ಬಸವಯ್ಯ.
ಬೇಡ ದಣಿ. ಈ ಮೊಗ್ಗು ಹೂವಾಗಿ ಅರಳುವ ಮುನ್ನವೇ ಬಳ್ಳಿ ಬಾಡಿ ಹೋಯ್ತೆ.
ಸಕಲ.